ಏಳನೆಯ ಗ್ರಹ ಶನಿಗ್ರಹ. ಈ ಶನಿಗ್ರಹದ ಅಧಿದೇವರು ನೀಲವರ್ಣಾಯ ವಿದ್ಮಹೇ ಛಾಯಾಪುತ್ರಾಯ ಧೀಮಹಿ ತನ್ನೋ ಶನಿಶ್ಚರ ಪ್ರಚೋದಯಾತ್. ಶನಿಶ್ಚರ ದೇವರು. ಈ ಗ್ರಹವು ನಮ್ಮ ಜೀವನದಲ್ಲಿ ಆಗಮನದ ಸಮಯ ಮದುವೆ, ಸಂಸಾರ, ಮಕ್ಕಳು ಮತ್ತು ವೃದ್ಧಾಪಿ ವಯಸ್ಸಿನವರೆಗೂ ಹಿಂದಿನ ಜನ್ಮದ್ದು ಮತ್ತು ಈ ಜನ್ಮದ ನಾವು ಮಾಡಿರುವ ಪುಣ್ಯ ಪಾಪದ ಕರ್ಮದ ಪುಸ್ತಕವಿಡಿದು ನಮ್ಮ ಜೀವನದಲ್ಲಿ ಬರುತ್ತಾನೆ. ಅನಾರೋಗ್ಯವೆಂದರೇನು? ಬಡತನ ಮತ್ತು ಶ್ರೀಮಂತಿಕೆ ಎಂದರೆ ಏನು? ಅಹಂಕಾರವೆಂದರೇನು? ಕಷ್ಟವೇನೆಂದರೇನು? ಮೋಸವೆಂದರೇನು? ಕಪಟವೆಂದರೇನು? ದುರ್ಬುದ್ಧಿಗಳು ಯಾವುದು? ದುರಭ್ಯಾಸಗಳು ಯಾವುದು? ಇದೆಲ್ಲವನ್ನು ನಮಗೆ ಅರ್ಥವಾಗುವಂತೆ ಬಿಡಿಸಿ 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 ಹೇಳಿಕೊಡುತ್ತಾನೆ. ಶನಿಶ್ಚರನು ಬರುತ್ತಾನೆಂದರೆ ಎಲ್ಲರೂ ಭಯಪಡುತ್ತಾರೆ. ಆದರೆ ನಾವೆಲ್ಲರೂ ತಿಳಿದಿರುವುದು ತಪ್ಪು. ಶನಿಶ್ಚರನು ಬರುವುದೇ ಪ್ರಪಂಚದ ಪಾಠ ಹೇಳಿಕೊಡಲು, ಎಲ್ಲ ರೀತಿಯ ಅನುಭವಗಳನ್ನು ಕಲಿಸಲು. ಆದರೆ ಶನಿಶ್ಚರನು ನಮ್ಮ ಜೀವನದಲ್ಲಿ ಒಳಿತು ಮಾಡಲು ಬಂದರೆ ಅಷ್ಟೈಶ್ವರ್ಯಗಳು ಕೊಟ್ಟು ಹೋಗ್ತಾನೆ. ಶನಿಶ್ಚರನು ಹೇಗೆ ಅಷ್ಟೈಶ್ವರ್ಯಗಳನ್ನು ಕೊಡುತ್ತಾನೆ ಎಂದರೆ, ಈತನ ಅಧೀನದಲ್ಲಿರುವುದೇ ಇನ್ನುಳಿದ ಎಂಟು ಗ್ರಹಗಳು. ಈತನ ನಡೆಗೆ ಹಾಗೂ ಈತನ ದೃಷ್ಟಿಗೆ ಎಂಟು ಗ್ರಹ ಅಲ್ಲ, ಸಕಲ ಬ್ರಹ್ಮಾಂಡವೇ ನಡುಗುತ್ತದೆ. ಹಾಗಾಗಿ ಶನಿಶ್ಚರನು ಕೊಡಲು ನಿಂತರೆ ಸ್ಥಿರಾಸ್ತಿಯನ್ನು ಕೊಡುತ್ತಾನೆ. ಇನ್ನು ಉಳಿದದ್ದು ಕೊನೆಯ ಎರಡು ಗ್ರಹ ರಾಹು ಮತ್ತು ಕೇತು. ಇನ್ನು ರಾಹುವನ್ನು ಶನಿಶ್ಚರನ ಬಲಗೈ ಎಂದು ಕರೆಯುತ್ತಾರೆ, ಕೇತುವನ್ನು ಶನಿಶ್ಚರನ ಎಡಗೈ ಎಂದು ಕರೆಯುತ್ತಾರೆ. ಶನಿಶ್ಚರನ ಅಂಶವೇ ಈ ಎರಡು ಗ್ರಹಗಳು. ರಾಹುಗ್ರಹಕ್ಕೆ ಸೇರಿದ ದೇವರುಗಳು ಯಾರೆಂದರೆ ನರಸಿಂಹ, ಶರಭೇಶ್ವರ, ಹನುಮಂತ. ಈ ರಾಹುಕೇತುಗಳ ಬಗ್ಗೆ ಇನ್ನೊಂದು ಸಂಚಿಕೆಯಲ್ಲಿ ಪ್ರತ್ಯೇಕವಾಗಿ ನಾನು ತಿಳಿಸಿಕೊಡ್ತೀನಿ. ಕೇತುಗ್ರಹದ ಬಗ್ಗೆ ಸ್ವಲ್ಪ ತಿಳಿಯೋಣ. ಕೇತುಗ್ರಹದ ಅಧಿದೇವರು ಗಣಪತಿ. ಗಣಪತಿಯ ಒಂದು ಒಳ್ಳೆಯ ಪರಿಚಯ ಪ್ರಪಂಚಕ್ಕೆಲ್ಲ ಗೊತ್ತು. ಮುಂಬರುವ ದಿನಗಳಲ್ಲಿ ಗಣಪತಿಯ ಇನ್ನೊಂದು ಮುಖದ ದರ್ಶನ ನಾನು ನಿಮಗೆ ಮಾಡಿಸುತ್ತೇನೆ. ರುದ್ರನ ಮಗನಾದ ರೌದ್ರ ಮಹಾಗಣಪತಿ.